ಜಿಲ್ಲೆಯ ಕೂಲಿ ಕಾರ್ಮಿಕರು ಹಾಗೂ ವಸತಿ ರಹಿತರಿಗೆ ನಿವೇಶನ ಮತ್ತು ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿ ಏ.25ರಂದು ಮಡಿಕೇರಿಯಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಪಕ್ಷದ ಜಿಲ್ಲಾಧ್ಯಕ್ಷ ಕೆ ಮಣ್ಣಪ್ಪ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ ಅವರ ನೇತೃತ್ವದಲ್ಲಿ ಬೆಳಿಗ್ಗೆ 10 ಗಂಟೆಗೆ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮೆರವಣಿಗೆಯಲ್ಲಿ ಸಾಗಿ ನಂತರ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಗುವುದೆಂದರು. ಆಕರ್ಷಕ ಪ್ರವಾಸಿ ತಾಣಗಳ ಮೂಲಕ ವಿಶ್ವದಲ್ಲೇ ಖ್ಯಾತಿಯನ್ನು ಗಳಿಸಿರುವ ಕೊಡಗು ಜಿಲ್ಲೆಯ ಕಾಫಿ ತೋಟಗಳಲ್ಲಿ ದುಡಿತಾ ಇರುವ ಪರಿಶಿಷ್ಟರು, ಹಿಂದುಳಿದವರು ಮತ್ತು ಕಡುಬಡವರು ಸ್ವಂತ ಮನೆ, ಕೃಷಿ ಭೂಮಿ ಮತ್ತು ಸ್ಮಶಾನದಿಂದ ವಂಚಿತರಾಗಿದ್ದಾರೆ. ಅಧಿಕಾರಿಗಳು ಸರ್ಕಾರದ ಯೋಜನೆಗಳನ್ನು ಬಡವರಿಗೆ ತಲುಪಿಸುವ ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಆರೋಪಿಸಿದರು.
ಬಹಳಷ್ಟು ಬಡವರು ಇವತ್ತು ತೋಟದ ಲೈನ್ ಮನೆಗಳಲ್ಲಿದ್ದಾರೆ. ಆ ತೋಟದ ಮನೆಗಳಲ್ಲಿ ಅವರ ಬದುಕು ಇವತ್ತಿಗೂ ಜೀತ ಪದ್ಧತಿಯಲ್ಲೇ ಇದೆ. ಅವರನ್ನು ಇವತ್ತು ಕೂಡ ಸರ್ಕಾರ, ಯಾವುದೇ ಸರ್ಕಾರ ಬಂದರೂ ಕೂಡ ಅವರನ್ನು ಮುಖ್ಯವಾಹಿನಿಗೆ ತರುವಲ್ಲಿ ಸರ್ಕಾರ ವಿಫಲವಾಗಿದೆ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಸರ್ಕಾರವನ್ನು ಒತ್ತಾಯಿಸ್ತಿದೆ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಉತ್ತಮ ಕೆಲಸಗಳನ್ನ ಮಾಡ್ತಿದ್ರು ಕೂಡ ಇವತ್ತು ಬಡವರ ಕಡೆ, ಅಂದರೆ ಬಡವರನ್ನ ಮುಖ್ಯವಾಹಿನಿಗೆ ತರುವಲ್ಲಿ, ಬಡವರಿಗೆ ಭೂಮಿ ಕೊಡುವಲ್ಲಿ ವಿಫಲವಾಗಿದೆ. ಕನಿಷ್ಠ ಒಂದು ದಿನದ ಅಥವಾ ದಿನಬಳಕೆ ಬಳಸುವಂಥ ಕೆಲವೊಂದು ವಸ್ತುಗಳನ್ನ ಕೊಡ್ತಾ ನಾವೆಲ್ಲದನ್ನು ಮಾಡಿದ್ದೀವಿ ಅನ್ನುವಂಥದ್ದಲ್ಲಿ ಸರ್ಕಾರ ಇವತ್ತು ಬಿಂಬಿಸ್ತಿದೆ. ಆದರೆ ಇವತ್ತು ನಿಜವಾದ ಬಡತನ ನಿರ್ಮೂಲನೆ ಆಗಬೇಕಾದ್ರೆ ಪ್ರತಿಯೊಬ್ಬ ಬಡವನಿಗೂ ಒಂದು ಕನಿಷ್ಠ ಒಂದು ತಲೆ ಮೇಲೆ ಒಂದು ಸೂರು ಕೊಡುವಂಥ ಕೆಲಸಗಳನ್ನಾದರೆ ಆಗಬೇಕು ಅನ್ನೋದು ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ನಿಲುವಾಗಿರೋದ್ರಿಂದ ಇವತ್ತು ನಾವು ಇದನ್ನು ಸರ್ಕಾರಕ್ಕೆ ಒತ್ತಾಯಿಸಬೇಕಾದ ಅನಿವಾರ್ಯತೆ ಇದೆ. ಹಾಗೆ ಕೊಡಗು ಜಿಲ್ಲೆಯಲ್ಲಿ ಬಹಳಷ್ಟು ವರ್ಷಗಳಿಂದ ಈ ಒಂದು ಹೋರಾಟಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ಆದರೂ ಇದಕ್ಕೆ ಸರಿಯಾದ ರೀತಿಯಲ್ಲಿ ಸರ್ಕಾರ ಸ್ಪಂದಿಸಲಿಲ್ಲ, ಜಿಲ್ಲಾಡಳಿತ ಕೂಡ ಅದಕ್ಕೆ ಸ್ಪಂದಿಸಲಿಲ್ಲ. ಇವತ್ತು ಶ್ರೀಮಂತರ ಲೈನ್ ಮನೆಗಳಲ್ಲಿ ಬಡವರು ಬಹಳಷ್ಟು ವರ್ಷಗಳಿಂದ ಇದ್ದಾರೆ ಅನ್ನೋದರ ಬಗ್ಗೆ ನಾವು ಈ ಹಿಂದೆ ಭೂಮಿ ಮತ್ತು ವಸತಿ ಹೋರಾಟ ಸಮಿತಿಯ ನಮ್ಮ ಸ್ಥಾಪಕರಾಗಿರುವಂಥ ದೊರೆಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಸಭೆಗಳನ್ನ ಮಾಡಿ, ಆಗಿನ ಸರ್ಕಾರದ ಜೊತೆ ನಾವು ಅದರ ಬಗ್ಗೆ ಸಮಾಲೋಚನೆ ನಡೆಸಿ, ಪವರ್ ಕಮಿಟಿ ಅಂತ ಒಂದು ಕಮಿಟಿ ಇತ್ತು. ಆ ಕಮಿಟಿಯ ಮುಖಾಂತರ ಒಂದು ಅಲ್ಲಿ ಒಂದು ಸರ್ಕಾರಕ್ಕೆ ಒತ್ತಾಯವನ್ನು ಕೊಟ್ಟಿದ್ವಿ ನಾವು. ಅಂದರೆ ಎಲ್ಲ ಕೊಡಗಿನಾದ್ಯಂತ, ಅಂದರೆ ಕೊಡಗು ಕರ್ನಾಟಕದಾದ್ಯಂತ ಮತ್ತು ಅದರಲ್ಲಿ ಪ್ರತ್ಯೇಕ ವಿಖ್ಯಾತವಾಗಿರುವಂಥ ಕೊಡಗು ಜಿಲ್ಲೆ ಅಂತ. ಅಂದರೆ ಯಾಕೆ ಈ ಮಾತನ್ನು ಬಳಸ್ತೀವಿ ಅಂದರೆ, ಇವತ್ತಿಗೂ ಬಡವರು ಬಡವರಾಗಿ ಉಳ್ಕೊಂಡಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಿದ್ದಾರೆ. ಮತ್ತಷ್ಟು ಶ್ರೀಮಂತರನ್ನು ಬೆಳೆಸುವಂಥ ವ್ಯವಸ್ಥೆಗಳನ್ನೇ ಇವತ್ತು ಸರ್ಕಾರ ಮಾಡ್ತಿದೆ. ಇದನ್ನು ನಾವು ಕಂಠಘೋಷವಾಗಿ ಖಂಡಿಸ್ತಿದ್ದೀವಿ.
ಗೋಷ್ಠಿಯಲ್ಲಿ ಸಮಿತಿಯ ಉಪಾಧ್ಯಕ್ಷ ಟಿ ಕಿರಣ್ ಜಗದೀಶ್, ಪದಾಧಿಕಾರಿಗಳಾದ ಟಿಇ ಸುಜಾತ, ಸೋಮಯ್ಯ, ಮಂಜುಳಾ ಹಾಗೂ ಪಿಐ ಸಂಜೀವ ಪಾಲ್ಗೊಂಡಿದ್ದರು.